ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA BCom ಅವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕ ಭಾಗದಿಂದ ಒಂದು ಮುಖ್ಯವಾದ ಕವಿತೆಯನ್ನು ನೋಡುವ. ಅದು ದಾಸಿಮಯ್ಯ ಮತ್ತು ಬೆಕ್ಕು. ಘಟಕ 2ರಲ್ಲಿದೆ ನೋಡಿ. ಘಟಕ 2ರಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಸು.ರಂ. ಎಕ್ಕುಂಡಿಯವರು ಬರೆದಿರುವಂತಹ ಕವಿತೆಯನ್ನು ನೋಡುವ. ಇದು ಪುಟ ಸಂಖ್ಯೆ 83ರಲ್ಲಿದೆ, ನೋಡಿಕೊಳ್ಳಿ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ಈ ಕವನದ ಆಶಯ ಏನು ಅಂದರೆ, ಇಡೀ ಒಂದು ಕವನವು ಭಕ್ತಿ ಸ್ವರೂಪಕ್ಕೆ ದಾಸಿಮಯ್ಯನ ಬದುಕು ಜೀವಂತವಾದ ಒಂದು ನಿದರ್ಶನವಾಗಿರುವಂಥದ್ದು. ಅಂದರೆ ಕಲೆ, ಸಾಹಿತ್ಯ, ದಾರ್ಶನಿಕರು ಏನು ಹೇಳಿದರೂ ಕೂಡ ಒಂದು ಕಿವುಡಾಗಿ ಮೌಢ್ಯಕ್ಕೆ, ಡಾಂಬಿಕ ಭಕ್ತಿಗೆ ಮರುಳಾಗುತ್ತಿರುವವರ ದೊಡ್ಡ ಸುಶಿಕ್ಷಿತ ಸಮೂಹವೇ ನಮ್ಮ ಸಮಾಜದ ಅವಿಭಾಜ್ಯ ಅಂಗವಾಗಿದೆ. ಇಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಕವಿತೆಯಲ್ಲಿ ಎಕ್ಕುಂಡಿಯವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂದರೆ, ಆಡಂಬರದ ಬದುಕು ಬೇಡ, ಆಡಂಬರದ ಪೂಜೆ ಪುನಸ್ಕಾರ ಅವಶ್ಯಕತೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಕಣ್ಣು ಕಟ್ಟಿಗೋಸ್ಕರ ಯಾಕೆ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು? ಪೂಜೆ ಪುನಸ್ಕಾರಗಳು ಬೇಡ. ನಮಗೆ ನಿಜವಾದ ಒಂದು ದೇವರ ಪ್ರೀತಿ ಅಂತ ಇದ್ದಾಗ ಕಾಯಕವೇ ಶಿವನ ಪೂಜೆ ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಆಡಂಬರದ ಪೂಜೆ ಬೇಡ, ಆಡಂಬರದ ಭಕ್ತಿ ಬೇಡ ಅಂತ ಈ ಒಂದು ಕವಿತೆಯಲ್ಲಿ ಕವಿಯು ಹೇಳುವಂಥದ್ದು. ಸಂಪೂರ್ಣವಾಗಿ ಈ ಕವಿತೆಯನ್ನು ನೋಡಿದಾಗ ನಮಗೆ ಸರಿಯಾಗಿ ಇದರ ವಿಷಯ ಏನು ಅಂತ ಅರ್ಥ ಆಗೋದಿಲ್ಲ. ಆದರೆ ಈ ಕವಿತೆಯಲ್ಲಿ ಕವಿ ಹೇಳುವ ವಿಷಯ ಇಷ್ಟೇ: ಕಾಯಕವೇ ಕೈಲಾಸ, ಕಾಯಕವೇ ನಿಜವಾದ ದೇವರ ಪೂಜೆ, ಅಂದರೆ ಶಿವಪೂಜೆ. ಕಾಯಕ ಅಂದರೆ ನಮ್ಮ ಕೆಲಸ, ನಾವು ಮಾಡುವಂತಹ ಕೆಲಸದಲ್ಲಿ ನಮಗೆ ಶ್ರದ್ಧೆ, ಭಕ್ತಿ, ನಂಬಿಕೆ, ಪ್ರಾಮಾಣಿಕತೆಯಿಂದ ಮಾಡಿದಂತಹ ನಮ್ಮ ಕೆಲಸವು ನಿಜವಾಗಿ ಒಂದು ದೇವರ ಪೂಜೆ. ಅದುವೇ ದೇವರಿಗೆ ಹತ್ತಿರವಾಗುವಂತಹ ಸಾಧನ, ಅದುವೇ ನಿಜವಾದ ಒಂದು ಭಕ್ತಿ ಅಂತ ಇಲ್ಲಿ ಕವಿ ವಿವರಿಸುವಂಥದ್ದು. ಬಿಲ್ವ ಮರವೊಂದರಲ್ಲಿ ನಡೆಯುವಂತಹ ಒಂದು ವಿಷಯವನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಬಿಲ್ವ ಮರವೊಂದರಲ್ಲಿ ನಡೆಯುವಂತಹ ಒಂದು ಸಾಧಾರಣ ಚಿತ್ರವನ್ನು ಇಲ್ಲಿ ವಿವರಿಸುವಂಥದ್ದನ್ನು ಕಾಣ್ಬೋದು. ಸೂರ್ಯ ಮೂಡಿದನು ಬೆಟ್ಟವು ಹಸಿರು ಹಣೆಯಲ್ಲಿ ಬಂಗಾರ ಭಸ್ಮವನ್ನು ಬಳಿಯಿತೆಂದು.
ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಒಂದು ಮಠದ ಚಿತ್ರಣದ ಹಿನ್ನೆಲೆಯಲ್ಲಿ ಸಾಂದರ್ಭಿಕ ಅರ್ಥದ ಮೆರಗನ್ನು ಪಡೆಯುತ್ತಾ ಇದೆ. ಅಂದರೆ ಶರಣರೆದ್ದರು ಹಕ್ಕಿಗಳ ಹಾಗೆ ಚಿಲಿಪಿಲಿ ಚಿಲಿಪಿಲಿಸಿ ಹಣೆಯಲ್ಲಿ ಬಂಗಾರದ ಭಸ್ಮ ಮೊದಲಾದ ವರ್ಣನೆಗಳು ಅದೇ ಸಾಲಿಗೆ ಹೋಗುವಂಥದ್ದು. ಅಂದರೆ ಭಕ್ತರ ಆಚರಣೆಗಳು ತೋರ್ಪಡಿಕೆಯಾಗ್ತಾ ಇದೆ, ಪೂಜೆ ಪುನಸ್ಕಾರಗಳು ತೋರಿಸಿಕೊಂಡು ಮಾಡ್ತಾ ಇದ್ದಾರೆ. ಹಣೆಗೆ ವಿಭೂತಿಯನ್ನು ಹಾಕುವ ಮುಖಾಂತರ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಸ್ನಾನ ಮಾಡಿ ಗಂಟೆ ಬಾರಿಸಿ ಧೂಪವನ್ನು ಹಾಕಿ ದೀಪಕ್ಕೆ ಎಣ್ಣೆ ಹಾಕುವ ಬಿಲ್ವದ ಎಲೆಗಳನ್ನು ಸಿರುವ ದೇವರಿಗೆ ಈ ರೀತಿಯೆಲ್ಲ ಆಚರಣೆಗಳನ್ನು ಮಾಡ್ತಾ ಇದ್ದೀರಾ, ಆದರೆ ಅದು ನಿಜವಾಗಿಯೂ ನಿಜವಾದ ಭಕ್ತಿ ಅಲ್ಲ ಅಂತ ಕವಿ ಹೇಳುವಂಥದ್ದು. ಕಾಯಕವೇ ಶಿವಪೂಜೆ ಅಂದರೆ ಕೆಲಸವೇ ನಿಜವಾದ ದೇವರ ಪೂಜೆ. ಶಿವನನ್ನು ಒಲಿಸಬೇಕಾದ್ರೆ ಕೇವಲ ಬಿಲ್ವ ಪತ್ರೆ ಎಲೆಯನ್ನು ಹಾಕುವಂಥದ್ದು, ದೀಪಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿಸುವಂಥದ್ದು, ಧೂಪವನ್ನು ಹಾಕುವಂಥದ್ದು, ಗಂಟೆ ಬಾರಿಸಿದ ತಕ್ಷಣ ಶಿವನು ನಮಗೆ ಹತ್ತಿರವಾಗುವುದಿಲ್ಲ. ಕಾಯಕವೇ ನಿಜವಾದ ಶಿವಪೂಜೆ. ಯಾವಾಗ ಶಿವನಿಗೆ ಇಷ್ಟ ಆಗ್ತದೆ ಅಂದರೆ ನಾವು ನಮ್ಮ ಕೆಲಸದಲ್ಲಿ ನಂಬಿಕೆ, ಶ್ರದ್ಧೆ, ಪ್ರಾಮಾಣಿಕತೆಯಿಂದ ಮಾಡಿದಂತಹ ಕೆಲಸ ನಿಜವಾಗಿಯೂ ಶಿವನಿಗೆ ಅದು ಹತ್ತಿರವಾಗ್ತದೆ ಅಂತ ಇಲ್ಲಿ ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಕವಿತೆಯಲ್ಲಿ ಎಕ್ಕುಂಡಿಯವರು ಹೇಳ್ತಾ ಇರುವಂಥದ್ದು. ಬಹುಬೇಗ ಶ್ರೀಮಂತರಾಗಬೇಕೆಂಬ ಆಸೆಯಿಂದಲೂ ಅಡ್ಡದಾರಿ ಅಂದರೆ ಒಬ್ಬ ಶ್ರೀಮಂತ ಆಗಬೇಕು ಅಂದರೆ ಅಡ್ಡದಾರಿಯನ್ನು ಹಿಡಿದು ಬೇಗ ಶ್ರೀಮಂತನಾಗಬೇಕು ಅಂತ ಹೊರಡ್ತಾನೆ. ದೇವರನ್ನು ಮೊರೆ ಹೋಗ್ತಾನೆ. ದೇವರೇ, ನನ್ನನ್ನು ಶ್ರೀಮಂತ ಮಾಡು, ಬೇಗ ನನ್ನನ್ನು ಶ್ರೀಮಂತ ಮಾಡು, ನಿನಗೆ ಪೂಜೆ ಮಾಡ್ತೇನೆ, ನಿನಗೆ ಹೋಮ ಮಾಡ್ತೇನೆ, ನಿನಗೆ ಹವನ ಕೊಡ್ತೇನೆ, ಯಾಗ ಯಂತ್ರ ಯಾಗ ಯಾತ್ರೆಗಳನ್ನೆಲ್ಲ ಮಾಡ್ತೇನೆ, ನನಗೆ ಬೇಗ ಶ್ರೀಮಂತನಾಗಬೇಕು ಅಂತೆಲ್ಲ ಕೇಳಿಕೊಂಡ್ರೆ ಅದು ನಿಜವಾದ ಭಕ್ತಿ ಹೇಗಾಗ್ತದೆ? ಅದು ನಿಜವಾದ ಪೂಜೆ ಪುನಸ್ಕಾರ ಯಾವ ರೀತಿ ಆಗ್ತದೆ? ನಿಜವಾದ ಪೂಜೆ ಪುನಸ್ಕಾರ ಆಗಬೇಕಾದ್ರೆ ನೀನು ಕಷ್ಟಪಟ್ಟು ದುಡಿಬೇಕು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಆವಾಗ ನೀನು ಎತ್ತರದ ಸ್ಥಾನಕ್ಕೆ ಹೋಗ್ತೀಯ, ನೀನು ಶ್ರೀಮಂತನಾಗ್ತೀಯಾ. ಅದು ಬಿಟ್ಟು ಶ್ರೀಮಂತನಾಗಬೇಕು ಅಂತ ಹೇಳಿ ಪೂಜೆಗಳನ್ನು ಮಾಡ್ತಾ ಹೋದರೆ ಆಗುವುದಿಲ್ಲ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾನೆ. ಬಿಲ್ವ ಮಠ ಒಂದು, ಅಲ್ಲಿ ಒಂದು ಬಿಲ್ವ ಮಠ ಇರ್ತದೆ. ಆ ಮಠದಲ್ಲಿ ತುಂಬ ಶರಣರು ಬರ್ತಾ ಇರ್ತಾರೆ, ಶಿವಶರಣರು. ಅಲ್ಲಿ ಶಿವಪೂಜೆ ಆಗ್ತಾ ಇರ್ತದೆ. ಶಿವನಿಗೆ ಬಿಲ್ವ ಪತ್ರೆಗಳನ್ನು ಅರ್ಚನೆ ಮಾಡ್ತಾ ಇದ್ದಾರೆ, ಕರ್ಪೂರಗಳನ್ನು ಹಾಕ್ತಾ ಇದ್ದಾರೆ, ಧೂಪಗಳನ್ನೆಲ್ಲ ಹಾಕ್ತಾ ಇದ್ದಾರೆ. ಬಂದವರೆಲ್ಲ ಗಂಟೆಗಳನ್ನೆಲ್ಲ ಬಾರಿಸ್ತಾ ಇದ್ದಾರೆ. ಯಾವ ಅಡಚಣೆ ಇಲ್ಲದೆ ಪೂಜೆ ಪುನಸ್ಕಾರಗಳು ನಡೀತಾ ಇದೆ.
ಇಲ್ಲಿ ಇಂತಹ ಸಂದರ್ಭದಲ್ಲಿ ದಾಸಿಮಯ್ಯ ಒಂದು ದಿನ ಮಠಕ್ಕೆ ಹೋಗ್ತಾನೆ. ದಾಸಿಮಯ್ಯ ಮಠಕ್ಕೆ ಹೋಗಿ ಕೈ ಮುಗಿದು ಕುಳಿತಾನೆ. ಕೈ ಮುಗಿದು ಕುಳಿತುಕೊಂಡಿರುವಾಗ ಎಲ್ಲ ಶರಣರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಇದೇನು ಇವನು ಕೈ ಮುಗಿದು ಕುಳಿತಾನೆ, ನಮಗೆಲ್ಲ ಹೇಳ್ತಾನೆ ದೇವರು ನಿಜವಾದ ದೇವರು ಅಂದರೆ ಕಾಯಕ ಮಾಡಬೇಕು, ಕೆಲಸ ಮಾಡಬೇಕು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಪೂಜೆ ಪುನಸ್ಕಾರ ಮಾಡಬೇಡಿ, ಪೂಜೆ ಹವನಗಳನ್ನೆಲ್ಲ ಮಾಡಬೇಡಿ, ಬಿಲ್ವ ಪತ್ರೆಯನ್ನು ಅರ್ಪಿಸುವುದು ಅವಶ್ಯಕತೆ ಇಲ್ಲ ಅಂತೆಲ್ಲ ಹೇಳಿದವನು ಇವತ್ತು ಮಠಕ್ಕೆ ಬಂದು ಕೈ ಮುಗಿದು ಕುಳಿತಿದ್ದಾನೆ ನೋಡಿ. ಎಲ್ಲರೂ ಜನರೆಲ್ಲ ಅವನ ಕಡೆ ತಿರುಗಿ ಎಲ್ಲರೂ ಅವನು ಎಲ್ಲ ಜನರನ್ನು ಕರೀತಾರೆ. ಕಾಣಿಬೋ ವಿಸ್ಮಯ ಕಾಣಿಬೋ. ನೋಡಿ ಸ್ನೇಹಿತರೆ, ಈ ಒಂದು ಸಾಲು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೊಡ್ತಾರೆ, ನೋಡ್ಕೊಳ್ಳಿ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಎಕ್ಕುಂಡಿಯವರು ಬರೆದಿರುವಂತಹ ಈ ಒಂದು ಕವಿತೆಯಲ್ಲಿ ದಾಸಿಮಯ್ಯನವರು ಕಾಯಕವೇ ಶಿವನ ಪೂಜೆ ಅಂತ ವಿವರಿಸ್ತಾ ಇರ್ತಾರೆ. ಕಾಯಕವೇ ನಿಜವಾದ ಪೂಜೆ ಅಂತ ವಿವರಿಸುವಂತಹ ಸಂದರ್ಭದಲ್ಲಿ ದಾಸಿಮಯ್ಯ ಒಂದು ದಿವಸ ಮಠಕ್ಕೆ ಹೋಗಿ ಕೈ ಮುಗಿದು ಕುಳಿತುಕೊಂಡಿರ್ತಾನೆ. ಇದನ್ನು ನೋಡಿದಂತಹ ಎಲ್ಲ ಜನರು, ಶಿವಶರಣರೆಲ್ಲರೂ ಏನು ಮಾಡ್ತಾರೆ, ಕಾಣಿಬೋ ವಿಸ್ಮಯ ಕಾಣಿಬೋ, ನೋಡಿ ಅಲ್ಲಿ ನೋಡಿ ಒಂದು ವಿಸ್ಮಯ ಆಗ್ತಾ ಇದೆ ಅಂತ ಹೇಳಿ ಜನರನ್ನು ಕರೀತಾರೆ. ಅದಕ್ಕೆ ದಾಸಿಮಯ್ಯನ ಉತ್ತರ ಮೌನವಾಗಿರ್ತದೆ. ಅಷ್ಟರ ಹೊತ್ತಿನಲ್ಲಿ ಆ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ, ಬಿಲ್ವ ಮಠದಲ್ಲಿ ಒಂದು ವಿಷಯ ನಡೀತದೆ, ಒಂದು ಸನ್ನಿವೇಶ ನಡೀತದೆ. ಯಾವ ಸನ್ನಿವೇಶ? ಬಿಲದ ಮಠದ ಗದ್ದುಗೆಯ ಬಳಿಗೆ ಬೆಕ್ಕೊಂದು ಬಂದು ಧ್ಯಾನದ ಭಂಗಿಯಲ್ಲಿ ಕಣ್ಮುಚ್ಚಿ ಕೂರುತ್ತದೆ. ಒಂದು ಬಿಲ್ವ ಮಠದ ಒಳಗೆ ಒಂದು ಬೆಕ್ಕು ಬರ್ತದೆ. ಬೆಕ್ಕು ಬಂದು ಕಣ್ಣು ಮುಚ್ಚಿ ಕುಳಿತುಕೊಂಡಿರ್ತದೆ. ಯಾವಾಗಲೂ ಅದು ಅದೇ ಸಮಯಕ್ಕೆ ಬಂದು ಕಣ್ಣು ಮುಚ್ಚಿ ಕುಳಿತುಕೊಂಡಿರ್ತದೆ. ಅಲ್ಲೇ ಒಂದು ಪಕ್ಕದ ಬಿಲದಲ್ಲಿ ಇಲಿ ಕೂಡ ಇರ್ತದೆ. ಆ ಇಲಿ ಚಂಗನೆ ಹಾರಿದಾಗ ಈ ಬೆಕ್ಕು ಕೂಡ ಹಾರಿ ಹೋಗಿ ಇಲಿಯನ್ನು ಹಿಡಿತದೆ. ಇಲಿಯನ್ನು ಹಿಡ್ಕೊಂಡು ಹೋಗ್ತದೆ, ಅಲ್ಲಿಂದ ಮಾಯ ಆಗ್ತದೆ, ಅದು ಬರೋದಿಲ್ಲ. ಮರೆಯಾಗ್ತದೆ ಅಂದರೆ ಅದು ಇಲಿಯನ್ನು ಪಡ್ಕೊಂಡು ಹೋಗ್ತದೆ. ಅದು ಯಾಕೆ ಕಣ್ಣು ಮುಚ್ಚಿ ಅಲ್ಲಿ ಕುಳಿತಿತ್ತು? ಅದರ ಕೆಲಸ ಮಾಡ್ತಾ ಇತ್ತದು, ಕಾಯಕ ಮಾಡ್ತಾ ಇತ್ತು, ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಅದು ಏನು ಮಾಡ್ತು, ಅಲ್ಲಿ ಬಂದು ಆ ಒಂದು ಬಿಲದ ಹತ್ತಿರ ಕುಳಿತು ಧ್ಯಾನದಿಂದ ಕುಳಿತುಕೊಂಡಿತ್ತು. ಯಾವಾಗ ಇಲ್ಲಿ ಬರ್ತದೆ ಅಂತ ನೋಡಿಕೊಂಡು ಚಂಗನೆ ಹಾರಿ ಇಲಿಯನ್ನು ಹಿಡಿದು ಹೋಗ್ತಾ ಇರುವಂಥದ್ದು. ಅದರ ಕೆಲಸ ಆಯಿತು. ಅದು ಅದರ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಿದೆ. ಅದರ ಆಹಾರವನ್ನು ಅದು ಪ್ರಾಮಾಣಿಕತೆಯಿಂದ ಪಡೆದುಕೊಂಡಿದೆ. ಅದರ ಕೆಲಸವನ್ನು ಅದು ಮಾಡಿಕೊಂಡಿದೆ. ಬಂದು ಸುಮ್ಮನೆ ಕುಳಿತು ತನ್ನ ಕೆಲಸವನ್ನು ಮಾಡಿ ಅಲ್ಲಿಂದ ಹೊರಟು ಹೋಗ್ತದೆ. ಅಲ್ಲಿ ನೆರೆದಿದ್ದ ಜನರಿಗೆ ಅದೇನು ದೊಡ್ಡ ವಿಷಯ ಅಂತ ಅನಿಸುವುದಿಲ್ಲ, ಪ್ರತಿನಿತ್ಯ ನಡೆಯುವಂಥದ್ದು. ಯಾವಾಗಲೂ ಬೆಕ್ಕು ಬರ್ತದೆ, ಯಾವಾಗಲೂ ಇಲಿ ಬರ್ತದೆ, ಯಾವಾಗಲೂ ಅದನ್ನು ಹಿಡಿದುಕೊಂಡು ಹೋಗ್ತದೆ. ಆದರೆ ದಾಸಿಮಯ್ಯ ಹೇಳ್ತಾನೆ ಭಕ್ತರಿಗೆ, ನೋಡಿ ಈ ಒಂದು ಸನ್ನಿವೇಶವನ್ನು ನೋಡಿ, ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಎಂದು ನೇರವಾಗಿ ಖಂಡಿಸ್ತಾನೆ. ಇದು ತುಂಬ ಜನ ಶರಣರಿಗೆ ಇಷ್ಟ ಆಗುವುದಿಲ್ಲ ಅವನು ಹೇಳುವ ಮಾತುಗಳು, ಆದರೆ ಅದು ನಿಜವಾದ ಸತ್ಯ.
ಅವನು ಹೇಳ್ತಾನೆ, ನೋಡಿ, ನಿಜವಾದ ಧ್ಯಾನ, ಪೂಜೆ, ಪುನಸ್ಕಾರ, ಬಿಲ್ಲುಪತ್ರೆಯನ್ನು ಅರ್ಪಿಸುವುದು ನಿಜವಾದ ಭಕ್ತರಲ್ಲ. ಯಾವಾಗ ನಿಜವಾದ ಭಕ್ತರು ನೋಡಿ, ಇಲಿಯನ್ನು ಹಿಡಿಯುವಂತಹ ಒಂದು ಬೆಕ್ಕು, ಆ ಬೆಕ್ಕು ನಿಜವಾದ ಭಕ್ತ ನೋಡು, ಭಕ್ತ. ಯಾಕೆ ಅಂದರೆ ಅವನು ತನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡಿದ್ದಾನೆ. ಈ ಎಲ್ಲ ಮಾತುಗಳು ಏನಾಯಿತು ಅಂದರೆ ಎಲ್ಲರ ಬಾಯಿಯನ್ನು ಕೂಡ ಕಟ್ಟಿ ಹಾಕ್ತದೆ. ಈಗ ಮೌನವಾಗಿರುವ ಸರದಿ ಮಠದ ಭಕ್ತರ ಗುತ್ತದೆ. ದಾಸಿಮಯ್ಯ ತನ್ನ ಬದುಕನ್ನಿಡೀ ಮೌನಕ್ಕೆ ಮಾತಿನ ರೂಪ ಕೊಡುತ್ತಾನೆ. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು, ಸಿಕ್ಕಿದ್ದು ಸಿಕ್ಕಷ್ಟು ಮುಕ್ಕಿ ಕಣ್ಮರೆಯಾಯಿತು, ಯಾಗಿ ಬದುಕಿರುವ ಇಲಿಗಳೇ ಇಲ್ಲಿ ಹೆಚ್ಚು. ದಾಸಿಮಯ್ಯನ ಈ ಒಂದು ನುಡಿಯೊಂದಿಗೆ ಕವಿತೆಯು ಕೂಡ ಮೌನವಾಗ್ತದೆ. ಇಲ್ಲಿ ಕವಿ ಹೇಳ್ತಾನೆ, ಇಲ್ಲಿ ನಿಜವಾದ ಭಕ್ತರಿಲ್ಲ, ನಿತ್ಯ ಧ್ಯಾನ ಪೂಜೆ ಮಾಡ್ತಾರಷ್ಟೇ ಹೊರತು ನಿಜವಾದ ಭಕ್ತರು ಯಾರೂ ಇಲ್ಲ. ಎಲ್ಲರೂ ಅವರವರ ಸ್ವಾರ್ಥಕ್ಕಾಗಿ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲರೂ ಅವರವರ ಒಂದು ಸ್ವಾರ್ಥಕ್ಕಾಗಿ ಪೂಜೆ ಹವನಗಳನ್ನೆಲ್ಲ ಮಾಡ್ತಾ ಇದ್ದಾರೆ ಹೊರತು ಅವರು ನಿಜವಾದ ಭಕ್ತರು ಯಾರೂ ಇಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ದೇವರು, ಪೂಜಾರಿ, ದೇವಾಲಯ, ಮಠ, ಭಕ್ತ ಇವೆಲ್ಲ ಕೂಡ ಈಗ ವ್ಯಾಪಾರೀಕರಣ ಆಗ್ತಾ ಇದೆ, ವ್ಯಾಪಾರ ಆಗ್ತಾ ಇದೆ. ನನ್ನನ್ನು ಶ್ರೀಮಂತಗೊಳಿಸು, ನಿನಗೆ ಪೂಜೆ ಮಾಡ್ತೇನೆ, ನನ್ನನ್ನು ಆ ಕೆಲಸ ಮಾಡಿಸು, ನಿನಗೆ ಹವನ ಮಾಡಿಸ್ತೇನೆ ಅಂತ ಹೇಳಿ ವ್ಯಾಪಾರವಾಗ್ತಾ ಇದೆ. ಈಗ ನಿಜವಾದ ಭಕ್ತಿ ಕಾಣ್ತಾ ಇಲ್ಲ, ಒಳ ಮನಸ್ಸಿನಿಂದ ಬರಬೇಕಾ ಭಕ್ತಿ.